ಎಲ್ರಿಗೂ ನಮಸ್ಕಾರ. ಅವಲಕ್ಕಿ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟೆಲ್ಲ ಮಾಡ್ತಾ ಇರ್ತೀವಿ ಮನೆಯಲ್ಲಿ. ಮೊಟ್ಟೆನ ಬಳಸಿ ಯಾವತ್ತೂ ಈ ರೆಸಿಪಿನ ಮಾಡಲಿಲ್ಲ ಅಂತ ಅಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೊಟ್ಟೆ ತುಂಬತ್ತೆ. ಒಳ್ಳೆ ಪ್ರೋಟೀನ್ ರಿಚ್ ರೆಸಿಪಿ, ಅಷ್ಟೇ ರುಚಿಯಾಗಿರುತ್ತೆ. ಬೆಳಗ್ಗೆ ತಿಂಡಿಗಾಗ್ಬೋದು, ಹಾಗೆ ಸಾಯಂಕಾಲ ಹಾಗೆ ಹೊಟ್ಟೆ ಹಸ್ವಾಗ್ತಿದೆ ಮಾಡ್ಕೊಂಡು ತಿನ್ಬೇಕು ಅಂತ ಅಂದ್ರೆ ಕ್ವಿಕ್ ಆಗಿ ಮಾಡುವಂಥ ರೆಸಿಪಿ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದೂವರೆ ಕಪ್ ಆಗಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಒಂದೆರಡು ಸಲ ನೀರಿನಲ್ಲಿ ತೊಳ್ಕೊಬೇಕು. ಈ ತರ ವಾಶ್ ಮಾಡಾದ್ಮೇಲೆ ಒಂದ್ ಕಾಲ್ ಗಂಟೆ ನೆನೆ ಇಟ್ಕೊಳ್ಳಿ. ತುಂಬಾ ಗಟ್ಟಿ ಇದ್ರೆ ಒಂದ್ ಕಾಲ್ ಗಂಟೆ ನೆನೆ ಇಟ್ಕೋಬೇಕು. ಈ ರೆಸಿಪಿ ಮಾಡ್ಕೊಳ್ಳಿಕ್ಕೆ ಇವತ್ತು ಇಂಡಸ್ ವ್ಯಾಲಿ ಅವ್ರದ್ದು ಟ್ರೈಪ್ಲೈ ಸ್ಟೈನ್ಲೆಸ್ ಸ್ಟೀಲ್ ಕಡಾಯಿನ ಬಳಸ್ತಾ ಇದ್ದೀನಿ. ಗ್ಲಾಸ್ ಲಿಡ್ ಕೂಡ ಕೊಟ್ಟಿದ್ದಾರೆ. ಟ್ರೈಪ್ಲೈ ಆದ್ರಿಂದ ಈವನ್ ಆಗಿ ಫಾಸ್ಟ್ ಆಗಿ ಅಡುಗೆ ಮಾಡ್ಕೋಬಹುದು. ಹಾಗೆ ಯಾವುದೇ ಕೆಮಿಕಲ್ ಕೋಟಿಂಗ್ ಇಲ್ಲ, hundred percent safe, toxin free cookware. So ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ರಂಜಿನಿ ಟ್ವೆಲ್ವ್ ಅನ್ನೋ ಕೂಪನ್ ಕೋಡ್ನ ಬಳಸಿದ್ರೆ discount ಆಪರ್ಚುನಿಟಿ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಮೊದಲು ಕಡಾಯಿನಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆನ ಹಾಕಿ ಸಿಡ್ಸಿ ಇದಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಮತ್ತೆ ಕರಿಬೇವನ್ನ ಹಾಕೊಂಡು ಚೆನ್ನಾಗಿ ಹುರ್ಕೊಂಡ್ಮೇಲೆ ಒಂದು ಎರಡು ಈರುಳ್ಳಿ ಹಾಕೋತಾ ಇದ್ದೀನಿ. ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ತೆಳುವಾಗಿ ಕಟ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಹುರ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಈ ಥರ ಈರುಳ್ಳಿ ಈ ಥರ ಟ್ರಾನ್ಸ್ಪರೆಂಟ್ ಆದಮೇಲೆ ಇದಕ್ಕೆ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ. ಸಣ್ಣಗೆ ಹೆಚ್ಕೊಂಡು ಹಾಕೋಬೇಕು. ಟೊಮೆಟೊನು ಒಂದೆರಡು ನಿಮಿಷ ಫ್ರೈ ಮಾಡಿ ಸ್ವಲ್ಪ ಅರಿಶಿನ, ಅಚ್ಕಾರದ ಪುಡಿ ಒಂದು ಸ್ಪೂನು, ಒಂದು ಸ್ವಲ್ಪ ಧನಿಯಾ ಪುಡಿನ ಹಾಕೊಂಡು ಮಸಾಲೆ ಎಲ್ಲ ಹಾಕಿದ್ಮೇಲೆ ಮಾತ್ರ ಉರಿನ ಸಣ್ಣಗಿಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಇಂಪಾರ್ಟೆಂಟ್, ಇಲ್ಲ ಅಂದರೆ ಒಂಥರ ಘಾಟ್ ಘಾಟ್ ಅನ್ಸುತ್ತೆ, ಚೆನ್ನಾಗಿ ಅನ್ಸಲ್ಲ. ಈ ಥರ ಫ್ರೈ ಆಯಿತು ಅಂತಂದರೆ ಒಳ್ಳೆ ಘಮ ಘಮ ಅನ್ನತ್ತೆ. ಎಣ್ಣೆ ಎಲ್ಲ ಬಿಟ್ಟ ಮೇಲೆ ಇದಕ್ಕೆ ಎರಡು ಅಥವಾ ಮೂರು ಮೊಟ್ಟೆ ಹಾಕೋತಾ ಇದ್ದೀನಿ. ಮೊಟ್ಟೆ ಹಾಕೋಕ್ಕಿಂತ ಮುಂಚೆನೆ ಉಪ್ಪನ್ನ ಹಾಕಿ ನಾನು ಮರ್ತು ಬಿಟ್ಟಿದ್ದೆ. ಮಸಾಲೆಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬೇಕು, ಇಲ್ಲಾಂದ್ರೆ ಮೊಟ್ಟೆನೆ ಉಪ್ಪು ಎಳ್ಕೊಂಡ್ಬಿಡತ್ತೆ. ಸೊ ಮೊಟ್ಟೆಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಮೊಟ್ಟೆ ವಾಯ್ ಆದ್ರಿಂದ ಒಂಚೂರು ಮೆಣಸು ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಅದು ಒಳ್ಳೇದು ಮೊಟ್ಟೆಗೆ ಒಂದ್ ಸ್ವಲ್ಪ ಮೆಣಸಿನ ಪುಡಿ ಹಾಕೊಂಡ್ರೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉರಿನ ಮೀಡಿಯಮ್ಗೆ ಇಟ್ಕೊಂಡು ಈ ತರ ಸಣ್ಣ ಉರಿ ಇಟ್ಕೋಬೇಡಿ. ಇವಾಗ ಮೀಡಿಯಂ ಉರಿನಲ್ಲಿ ಸ್ವಲ್ಪ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಡ್ಮೇಲೆ ಈ ತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ನೆನ್ಸಿಟ್ಟಿರೋ ಅಂತ ಅವಲಕ್ಕಿ ನೋಡಿ, ಮೃದುವಾಗಿರ್ಬೇಕು, ತುಂಬಾ ಮೆತ್ತಗೆ ಆಗಿರ್ಬಾರ್ದು. ಹದವಾಗಿ ನೆನ್ಸಿಟ್ಕೊಂಡು ಈ ತರ ನೀರೆಲ್ಲ ಶೋಧಿಸ್ಕೊಂಡು ಅವಲಕ್ಕಿನ ಸೇರಿಸಿ, ಅವಲಕ್ಕಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ತುಂಬಾ ಈಸಿ. ಅವಲಕ್ಕಿ ಹಾಕಿ ಜಸ್ಟ್ ಒಂದು ನಿಮಿಷ ಉರಿನ ಸಣ್ಣಗಿಟ್ಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಸಾಲೆ ಎಲ್ಲ ಹಿಡಿಬೇಕು ಅವಲಕ್ಕಿಗೆ. ಕೊನೆಯಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಅರ್ಧ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ನಿಂಬೆಹಣ್ಣಿನ ರಸ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ನಾನು ಅರ್ಧದಲ್ಲಿ ಅರ್ಧ ಹಾಕೊಂಡಿದ್ದೀನಿ. ಇಷ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಮೊಟ್ಟೆ ಅವಲಕ್ಕಿ ಉಪ್ಪಿಟ್ಟು ರೆಡಿ. ಏನ್ ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ನನ್ನ ಮಗನ ರೆಸಿಪಿ ಇದು. ಅವನೊಂದ್ಸಲ ಟ್ರೈ ಮಾಡಿದ್ದ, ಹೇಳ್ಕೊಟ್ಟಿದ್ದ, ತುಂಬಾ ಚೆನ್ನಾಗಿ ಅನಿಸ್ತು. ಸೊ ನಾನು ಕೂಡ ಟ್ರೈ ಮಾಡಿದ್ದೀನಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.